ಇಲ್ಲಿ ನೋಡ್ಲೆ ನಿಂಗಿ, ಏನೋ ಸುದ್ದಿ ಕೇಳಿದೆಪ್ಪ, ಅದು ಗಾಳಿ ಸುದ್ದಿ ಐತೆ ಕರೆ ಐತೆ ಗೊತ್ತಿಲ್ಲ, ಅದಕ್ಕೆ ನಿನ್ ಕೇಳ್ಬೇಕಂತ ಬಂದೀನಿ. ನಿನ್ನ ಗಂಡೇನೋ ಯಾವಾಕಿನೋ ಕಟ್ಕೊಂಡು ಓಡಿಗ್ಯಾನಂತಲ್ಲ, ಖರೆ ಏನ?
ಏನು ಹೇಳಿ ಮಲ್ಲಿ, ಆಕಿ ಯಾವಾಗ್ನು ಮಿಟುಕ್ಲಾಡಿ ಏನೋ ತಳ್ಳಗಾಳತ್ತ ಬೆಳ್ಳಗಾಳತ್ತ ಆಕಿ ಕರ್ಕೊಂಡು ಹೋಗ್ಬಿಟ್ಟನ.
ಅಯ್ಯಯ್ಯ, ಅವಾಗೇನು ಬಂದಿತ್ತ? ನೀ ಏನು ಕಡಿಮೆ ಮಾಡಿದ್ದ ಅಂತದ್ದು ಅವಾಗ? ನಿನ್ನಂತೆ ಎಲ್ಲಾನು ಐತಿ, ಏನು ಕಡಿಮೆ ಆಗೈತೆ ಅಂದ್ಬಿಟ್ಟು ಏನೋ ನಿಂಗೆ?
ಅಲ್ಲ ಮಲ್ಲಿ, ನನ್ನ ಹತ್ರ ಇಲ್ಲಾರ್ದು ಆಕಿನ ಹತ್ರ ಏನೈತಿ?
ಅದು ನನಗೆ ಗೊತ್ತಿಲ್ಲಪ್ಪ, ನಿನ್ನ ಗಂಡ ಕೇಳ್ಬೇಕು. ನೀ ಏನು ಮಾಡಿದ್ದೆ ಅಂತದ್ದು ಅವಾಗ?
ಏನೂ ಮಾಡಿಲ್ಲ, ಏನು ಚಲೋನೇ ಇದ್ದೀವಿ, ಮುಂಜಾನೆ ಹೋಗೇ ಬಿಟ್ಟನ.
ಹ್ಞೂ ಹ್ಞೂ ಅಯ್ಯಯ್ಯೋ, ಅವ್ ಭಾಳ ದಿನ ಆಗೈತೆ ನೋಡಿ ನಡಿಸ್ಕ್ಯಾರ. ಆಮೇಲೆ ಮತ್ತೆ ನಿನಗೆ ಗೊತ್ತಾಗ್ಲಂಗ ಏನಾರ ಇದನ್ನ ಮಾಡ್ತಿರ್ಬೇಕು. ಈಗಿನ ಗಂಡು ಮಕ್ಳು ಭಾಳ ಸುಮಾರ ಒಳಗೊಂದಿರ್ಲಿ ಹೊರಗೊಂದಿರ್ಲಿ ಅಂತ ಕ್ಯಾರ ಹೇಳಿ ಎರಡೆರಡಲ್ಲ ಮೂರು ಮೂರು ಮೇಂಟೈನ್ ಮಾಡ್ತಿರ್ತಾವ.
ಹೌದು ಮಲ್ಲಿ, ನೋಡಿಲ್ಲ ಪ್ಯಾದಿನ ಹುಚ್ಚು ಭಾಳ.
ನೀನ ಭಾಳ ಹುಷಾರಾಗ್ಬೇಕಾಗಿತ್ತು ನೋಡು. ಅದಕ್ಕೆ ಅವ್ನು ನಿನಗೆ ಹುಚ್ಚ ಹಚ್ಕಾರ ಹೋಗಿದಾನ ಇನ್ನೊಬ್ಬಾಕಿ ಬೆನ್ನ ಹತ್ಕ್ಯಾರ.
ಅಲ್ಲ, ಈ ಮಲ್ಲಿಗೆ ಹ್ಯಾಂಗ ಮಾಡೋಣ?
ಹ್ಯಾಂಗೆ ಮಾಡೋಣ ಅಂದ್ರೆ ನಾ ಏನು ಮಾಡ್ಲಿ ಈಗ? ಕೇಳ್ಯಾರ ಕೇಳಿ ಎಲ್ಲಿದಾನಂತ ಫೋನಾರ ಹಚ್ಚಿದ್ದಿಲ್ಲ.
ಫೋನ್ ಸ್ವಿಚ್ ಆಫ್.
ಅಯ್ಯೋ ನಿನ್ನ ಹಣೆ ಬಾರನ. ಅಂದ್ರೆ ನೀ ಬ್ಯಾಡ ಅಂತೇನೋ ಅವಾಗ?
ಬ್ಯಾಡವ್ವ, ಬಂದ್ರ ಬೇಕು.
ಹಂಗಲ್ಲ, ನೀ ಬ್ಯಾಡ ಅಂತೇನೋ ಅವಾಗಂತ.
ಆಕಿ ಕರ್ಕೊಂಬಂದ್ರ ಬ್ಯಾಡ, ಅವ ಒಬ್ಬನೇ ಬಂದ್ರ ತಗೋತೀನಿ.
ಹಿಂಗೆ ಮಾಡಿ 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 ಅವ್ ನಿನಗಲ್ಲಿ ಎಷ್ಟು ಹೋಗ್ಯಾನ.
ಹಿಂಗೆ ಕತ್ತೀಮ್ಮ.
ಏನಾದ್ರು ಮನಸ್ಸಿನಾದ್ರ ಕೇಳು ಮೊದಲ ನೆಟ್ಟಗ.
ಏನು ಮಲ್ಲಿ, ಏನು ಹೇಳೋದು? ನಾ ಕರ್ರಗಿದ್ದೀನತ್ತ ಆಕಿ ಬೆಳ್ಳಗದಾಳ, ನಾ ಸ್ವಲ್ಪ ದಪ್ಪಾಗಿನತ್ತ ಆಕಿ ತೆಳ್ಳಗದಾಳ, ಅಷ್ಟೇ ವ್ಯತ್ಯಾಸ.
ನೀನು ಮೊದಲೆಲ್ಲ ತಳ್ಳಗನ ಬೆಳಗನ ಇದ್ದಿಲ್ಲ, ಈಗ ಅವ್ರ ಮನೆಗೆ ಹೋಗ್ಯಾರ, ಅವ್ರ ಮನೆಗೆ ಚಾಕ್ರಿ ಮಾಡಿ ಮುಸ್ರಿ ತಿಕ್ಕ ಅವ್ರ ಮನ್ಯಾಗ ಉಳ್ದಿದ್ದು ಕೊಳ್ತಿದ್ದು ಪಳ್ತಿದ್ದು ಎಲ್ಲ ತಿಂದು ಹಿಂಗೆ ಆಗಿದಿ.
ಹಾಂ
ಮೊದಲು ಚಂದ ಇದ್ದಿಲ್ಲ ನೀನು.
ಹೌದು.
ಹಿಂಗೆ ಯಾಕೆ ಮಾಡಾಕತ್ತಿದಿ ನೀನು?
ಏನು ಮಾಡಲಿ, ಅವನಿಗೆ ಒಳಗೊಂದು ಬೇಕತ್ತ ಹೊರಗೊಂದು ಬೇಕತ್ತ.
ಅವ್ ಬಾಯ್ ಬಿಟ್ಟು ಹೇಳ್ಯಾನೇನ?
ಅವ ಹೇಳ್ತಾನ, ಯಾವ ನನಗೆ ಹೇಳಿಲ್ಲ, ಅವ್ನ ದೋಸ್ತರ ಮುಂದೆ ಅವಾಗ ಅವಾಗ ಹೇಳ್ಕೊತಾನು, ಯಾವಾಗಾದ್ರೂ ಎರಡೆರಡು ಇರಬೇಕು.
ಹ್ಞೂ
ಹಿಂಗೆ ಫೋನ್ದಾಗ ಮಾತಾಡ್ತಿದ್ದ, ಆದ್ರೆ ಪೆದ್ದಿ ನಾ ತಿಳ್ಕೊಳ್ಳಿಲ್ಲ ನೋಡು ಮಲ್ಲಿ.
ಹೈ, ಮತ್ತು ನೀ ಎಂತ ಹುಚ್ಚದಿ ನೀನು? ಕೇಳ್ಬೇಕು ಯಾವಾಗ ಹೆಚ್ಚಾಳು ಯಾವಾಗ ಮಿಟಕ್ಲಾಡಿ ಕೋಡ್ ಅಂತ ಕೇಳ್ಬೇಕು ಬೇಡ.
ಕೇಳಿದ್ರೆ ನನಗೆ ಬಡಿತಾನಂತ ಕೇಳಿಲ್ಲ.
ಅದಕ್ಕೆ ನೀ ಬಡಿತಾನಂತ ಬಿಟ್ಟು ಕುಂತೆ, ಈಗ ನಿಮ್ ಚಂದಾಗ ಬಡ್ದು ಹೋದ್ ನೋಡ.
ಹಾಂ, ಬದ್ನೆ ಗುಂಟನೇ ಇಟ್ಟು ಅದ.
ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ಲೆ, ಸುಮ್ಮನೆ ಇರ್ ನೀನು.
ಅಲ್ಲ ಮಲ್ಲಿ, ಎಷ್ಟಂತ ಬಡ್ಕೊಂಡೆನ, ಫ್ಯಾರಲಲ್ಲಿ ತಂದು ಕೊಡು, ಫ್ಯಾರಲಲ್ಲಿ ತಂದು ಕೊಡತ್ತ, ನೀನೇ ಹಚ್ಕೋತಿ ಬೆಳ್ಳಗಾತಿ ನೋಡು. ನನ್ನ ಹಣೆ ಬೇರ ಫ್ಯಾರಲಲ್ಲಿ ಹಚ್ಕೊಲಾರ ಬಿಟ್ಟಕ ಬಿಟ್ಟು ಹೋಗ್ಬಿಟ್ಟ.
ಅಯ್ಯ, ಪ್ಯಾರಲಲ್ಲಿಗೆ ಅದಕ್ಕೆ ಏನು ಸಂಬಂಧ ಐತಿ? ಹಂಗೇನಿಲ್ಲಲ್ಲ, ಒಂದು ಸ್ವಲ್ಪ ಬಿಸ್ಲಿಗೆ ಅಡ್ಡಾಡ್ ನಾನು ಕರಗನ ಹಾಕೀನಿ, ಹಂಗೇನಿಲ್ಲ. ಅವ್ ನಿನ್ನ ಮೇಲೆ ಮನಸ್ಸಿಲ್ಲ ಅನ್ಸುತ್ತೆ ನೋಡು.
ಮನಸ್ಸು ಏನೂ ಇಲ್ಲ, ನಾನು ಸ್ವಲ್ಪ ಕಲರ್ ತೇಜ್ ಕಾಣಿಸಿದಂದ್ರ ಹಾಂ ಬರ್ತಿದೇನು, ಯಾವಾಗ ಕಲರ್ ತೇಜ್ ಅದ ಹೋಗ್ಬಿಟ್ಟನವ.
ಅಯ್ಯಯ್ಯಯ್ಯಯ್ಯ, ಕಲರ್ ನೋಡ್ಕ್ಯಾರ ಸಂಬಂಧ ಬೆಳ್ಸ ಅದ್ ಬಂದು ನಿನ್ನ ಗಂಡ.
ಹ್ಞೂ, ನೀ ಒಬ್ಬಾಕಿ ಹೆಂಗೆ ನನಗೆ ಗೊತ್ತಿರ್ಲಾರ್ದು ಹೋಗಿ ಫ್ಯಾರಲಲ್ಲಿ ಹಚ್ಕೊಂಡು ಹೆಂಗೆ ಬರ್ತಿ, ಹಂಗೆ ಅವ ಬಿ.
ನಾನು ಅಲ್ಲ, ನನಗ ನಿನ್ನ ಗಂಡಗೆ ಯಾಕೆ ಹೋಲ್ಸತಿ? ನಾನು ನಮ್ಮ ಮನ್ಯಾಗ ಹೋಗಿ ಫೇರ್ ಹಚ್ಕೋತೀನಿ, ನೀನು ನಿನ್ನ ಗಂಡನ ಕಡೆ ತರ್ಸಿ ಹಚ್ಕೋಬೇಕು. ನಾನು ತಂದು ಕೊಡ್ಬೇಕು ಅನ್ನೋದು ಏನಾರ ಐತೆನಾ?
ಅಂದ್ರ ನೀ ಒಬ್ಬಕ್ಕೆ ಬೆಳ್ಳ ಕಾಣ್ಬೇಕಲ್ಲ, ಅದಕ್ಕೆ ಗಪ್ಚಿಪ್ ಹೋಗಿ ಹಚ್ಕೊಂಡ್ ಬರ್ತಿ ನೋಡು.
ಮತ್ತೆ ನಾನು ಒಬ್ಬಾಕಿ
ಮತ್ತೆ ಎಟ್ಟು ಮಿಟ್ಟಕ್ಲಾಡಿಗಪ್ಲೆ ಮಾಡ್ತಾ ಸೋಂಗ್ಲಾಡಿ.
ಈಗೇನು ಹೆಂಗಂತ ನಾನು ನಿನ್ನ ಗಂಡ ಒಟ್ಟು ಬರೋದಿಲ್ಲ, ನಿನ್ನಂತ ಕಿರಂಗಿಲ್ಲ, ನಿನ್ನ ಜೋಡಿ ಸಂಸಾರ ಮಾಡಂಗಿಲ್ಲ ಅಂತ ನೀನು ಬಿಟ್ಕಾರ ಹೋಗೇ ಬಿಟ್ಟಾನಂತ. ಹೌದು, ಯಾವ ಸೈಡ್ ಹೋಗ್ಯಾರಂತ?
ನನಗೆ ಹೊಡಿತಲ್ಲ ನೀ, ಹೆಂಗೆ ಹೊಡಿತೀನಿ ಹೇಳಿ ನಿನಗೆ. ಅವಾಗ ಹೇಳ್ತೀನ.
ಬಾ ಅಲ್ಲಿ, ನನಗೆ ಹೊಡಿಯಾಗತ್ತಿ ಬಾ.
ಹ್ಞೂ, ಅವಾಗ ಹೇಳ್ತೀನಿ. ಹ್ಞೂ ಹ್ಞೂ.
ಬಾ.
ಏ ಅವ್ವ, ಏ ಯಾವ ಬ್ಯಾ ಹೊಡ್ಯಾಕತ್ತಾನವ ನನಗ.
ನನಗೆ ಸಾಕಾಗೈತಿ, ಹೊಡ್ಯಾಕತ್ತಾನ ಬಂದಿಲ್ಲಿ.
ಏ ಮತ್ತು ನಾನು ಎದಕ್ಕೆ ಹೊಡೆದಲ್ಲ ಅಡಿಸಿ ಮಗನೇ ನನಗ? ಯಾವ?
ಕುಂದ್ರು ಇಲ್ಲಿ ಅದು.
ಅವ್ವ, ನಾನು ಸಂಡಸ್ ಕೂತಕಾರ ಚರ್ಗಿ ಉಳಿಸಿ ಹೋಗ್ಯಾನವ.
ಏ ನಂದು ಬಾಟ್ಲಿ ಅದಕ್ಕೆ ಕುಡಿಸ್ಬೇಕು ನೀ.
ನಂದೇ ಕುಳಿಸ್ಬೇಕು ನೀ ಚರ್ಗಿ.
ಸುಮ್ಮ ಇಬ್ರು ಕೊಡು ಕೊಡನೇ ಒಯ್ಬೇಕಲ್ಲ.
ಅಟ್ಟ ಮಾಡ್ಬೇಕಂತ ಮಾಡಿದ್ದೆ ನಾ, ಅಡ್ಸಿ ಮಗ ಬಾಟ್ಲಿ ತುಂಬ್ಕೊಂಡಂದ.
ಹಡ್ಸಿ ಮಗನೇ, ಸುಮ್ ಕೂಡೇನು.
ಏ ಬರ್ಲ ಇಲ್ಲಿ ಕುಂದ್ರ. ನಿಮ್ಮ ಅವಂದ ಆಕಿದ ಹೆಚ್ಚಾಗಿ ಹೋಗೈತಿ, ನಿಮ್ದೇನು? ಕುಂದ್ರ ತಳಗಿಲ್ಲಿ ಎದಕ್ ಹೊಡೆದಾಡತ್ತೀರಿ?
ಹ್ಞೂ ಹಾಂ, ನನ್ನ ಬಾಟ್ಲಿ ಒಯ್ಸಾನವ.
ಸಲ
ಹ್ಞೂ
ಬಾಟ್ಲೆ ಉಳ್ಸಿದ್ದಕ್ಕೆ ಅವ್ನು ಹೊಡ್ಯತಿ. ತಮ್ಮ ಅದ ನಟ್ ಸಂಭಾಳ್ಸ್ಕೊಂಡ್ ಹೋಗ್ಬೇಕ್ ಬಾ.
ಹ್ಞೂ. ಎಲ್ಲಿ ನಾ ಅವ ಅಲ್ಲಿ ಕುಂದ್ರಬೇಕಲ್ಲ, ನಾ ಇಲ್ಲೇ ಕುಂತೇನೆ, ನನ್ನ ಬಾಜುನ ಬಂದು ಕುಂತಾನ ಎಲ್ಲಾಕ.
ಏ ನೀ ಯಾಕ ಅವನ ಮೇಲೆ ಹೇಳ ಕೊಡ್ಬೇಕು?
ಕೂತಿಲ್ಲ, ಎಷ್ಟು ವಾಸ್ ಬರಾಕತ್ತದ ಒಲೆ, ಏನು ತಿಂದಿ ಅಂತ ಅನ್ನತಾನ ಹಡ್ಸಿ ಮಗ ಒಯ್ದು. ಅವ ಈ ಅಕ್ಕ ಇದ್ರೆ ಎಟ್ಟು ವೈಟಿದಾಳ, ನೀ ಇದ್ರೆ ಎಟ್ಟು ಕರಗದಿ, ಅದಕ್ಕೆ ಅಪ್ಪ ಬಿಟ್ಟು ಹೋಗ್ಯಾನ. ನಾನು ಕರಗದಿ, ನೀನು ಕರಗಿದಿ ಅತ್ತ. ನೋಡಿ ಅಕ್ಕ ಎಷ್ಟು ವೈಟ್ ಅದಾಳ, ಮಿಂಚಾಕತ್ತಾಳ.
ಅಕ್ಕ ಕದ್ ಕದ್ಲಿ ಪ್ಯಾರಲಲ್ಲಿ ಹಚ್ಕೊತಾಳು, ಆಕೆ ಬೆಳ್ಳಗದಾಳು. ನಿಮ್ಮ ಅಪ್ಪ ಎಲ್ಲಿ ತಂದು ಕೊಡ್ತಾನ?
ನೀನು ನೀನು ಕದ್ ಕದ್ಲೆ ಹಚ್ಕೋಬೇಕವ್ವ ನೀನು ಪ್ಯಾರಲಲ್ಲಿ. ಅವ ಇದ್ರ ಹಡ್ಸಿ ಮಗ ಹಂಗೆ ತಿಂದು ತಿಂದು ಬೆಳೆದು ಬಿಟ್ಟಾನ. ಇನ್ನ ಪಾಡ್ರ ಪಾಡ.
ಹಾ, ನೀ ಕುಂಡ್ಯಾಗ ಇಟ್ಕೋತ ನೋಡು, ಮುಕ್ಕಳ್ಯಾಗ ಹೊಳ್ಳಿ ಊಟ ಮಾಡಲ್ಲ.
ಯವ್ವ ಯವ್ವ, ಏನ ನಿನ್ನ ಮಕ್ಳು ಹಿಂಗ್ಯಾಕಿವ?
ಏನ್ ಮಾಡೋದು, ಅಪ್ಪನೇ ಅಂತವ ಅಂದ್ರ ಮಕ್ಕಳು ಬಿ ಇಂಥವೇ.
ಅಲ್ರಲ್ಲ, ನಿಮ್ಮ ಅವಂದ ಹಾಕಿದ ಆಕಿ ಹಳದ 12 ಆಗೈತಲ್ಲ, ನೀ ಏನಲ್ಲಿ ಹಚ್ಚಿ ಬಿಟ್ರಲ್ಲ ಬಂದ್ಕಾರ. ಹೋಗ್ರಿ, ಓದ್ಕೊಳ್ಳೋದು ಬರ್ಕೋದು ಐತಿ ನಿಮ್ದ? ನಿಂದಿಲ್ಲ
ಹಡ್ಸಿ ಮಗ ಹೋಮ್ವರ್ಕ್ ಪೇಜ್ ಹರಿದಿಟ್ಟಾನ್ರಿ ಮೇಡಮ್ದು.
ಮೇಡಮ್ದು.
ಇದ್ದೇ ನೋಡು ಮಲ್ಲು, ಒಟ್ಟು ಇದೇ ಕೇಳೋದು. ಮೊನ್ನೆ ಮೇಡಮ್ ಬಡ್ದು ಬಂದಾನು.
ಹ್ಞೂ.
ಯಾಕೆ ಎಕ್ಕರ್ಸ್ಲಿಲ್ಲ ಅವ್ರ ಕುಂಡಿ ಮೇಲೆ ನಿನಗ?
ಬಡ್ಯದಲ್ಲರ್ದು ಯಾಕೆ ಲವ್ ಲೆಟರ್ ಕೊಟ್ಟನಂತ ಅಂತವ ಇವ.
ಬಿಟ್ರ ನಿಮ್ಗ ಕೊಡ್ತಾನಕ್ಕವ ಹಡ್ಸಿ ಮಗ ಒಯ್ದು.
ಅವ ಬರ್ದ ಇವನ್ ಕೈ ಕೊಟ್ಟಾನ, ಇವ ಒಯ್ದು ಮೇಡಮ್ ಕೈ ಕೊಟ್ಟನು.
ಮತ್ತು ಹಡ್ಸಿ ಮಗ ಕರೆ ಮಾಡಿಸ್ತಿ ಮಗನೇ.
ಆಗಲೇ ಅವ್ನು ಕೊಡ್ದೆ ಹಂಗೆ ಹುಡ್ಕಿನ್ಲಿ.
ಏನು ಹೊಡಿತೀಯ ಏನು ನಂದೇನು ಕಿತ್ಕೋತಿಲ್ಲ ಬೋಸಡಿ ಮಗನೇ.
ಸುಮ್ ಕೊಡು, ಎಷ್ಟು ಡುಮ್ಮದಿ ನೋಡು.
ಏ ಏನ್ ಮಾತಾಡ್ತಿರು? ಏನು ಐತಿ ಮಾತಾಡ್ತಿರ?
ಹಿಂಗೆ ನೋಡು, ಮೇಡಮ್ಗೆ ಹಿಂಗೆ ಮಾತಾಡಿ ಒದ್ದಾಕಿ ಹಚ್ಬಿಟ್ಬಿಟ್ಟಾಳು.
ಟಿಸಿ ಕೊಟ್ಟು ಬಿಟ್ಟಾಳ್ರಿ.
ಊಟ ಬರ್ಲಾರ
ಇವ ಹೋಗಿ ಟೇಜ್ರಾಗ ಇಟ್ಟಾನ್ರಿ ಅದು ಟಿಸಿ.
ಏನ್ ಟೇಜರಾಗ ಇಟ್ಟನೋ, ಮತ್ತೆ ಒಯ್ದು ಮತ್ತೊಂದ್ ಕಡೆ ಹಚ್ತೀನಿ ಅಂತೇಳಿ ಮತ್ತೆ ಎಲ್ಲಿ ಒಯ್ದು ಸುಟ್ಟನೋ ಗೊತ್ತೇ ಇಲ್ಲ.
ಅಯ್ಯೋ,
ಮಲ್ಲು ಸಾಕಾಗೈತೆ ನೋಡಿ ಇವ್ರಿಬ್ರು ಕಾಲಾಗ.
ಏನ್ರಲ್ಲ ಒಂದಿಟ್ಟು ನಾಚಿಕೆ ಆಕತ್ತಿಲ್ಲ ನಿಮಗ? ಎಡ್ ಕಾಡ್ತೀರ ಹಂಗ ಆಕಿಗೆ? ಮೊದ್ಲ ಆಕಿ ಜೀವ ಸಣ್ಣ ಆಗೈತೆ ಅಂತಂದ್ರ ನಿಮ್ಮನ್ನ ಹೆತ್ತ ಕಾರಂತಿ ಸಾಕ್ ಸಾಕಾಗೈತ್ ಗೊತ್ತಾಕತ್ತಿಲ್ಲ ನಿಮಗ? ಅದಕ್ಕೆ ಹೊಡೆದಾಡಕ್ಕೆ ಹೇಳ್ತಿರಲ್ಲ ಆಕಿ ಹಂಗ.
ಮಲ್ಲಿ ನಾವ್ ಮಾತು ಹೇಳೇನು, ಏನು ಇವ್ರ ಕಾಲಾಗೆ ಅವ್ರ ಬಿಟ್ಟು ಹೊರಡೋಗೇನಂತ ನನ್ಗೆ ಅನ್ಸಾಕತೈತಿ ನೋಡು.
ಹ್ಮ್
ಇವ್ರಿಬ್ರು ಜಗಳ ಕಾಲಾಗ ದಿನ ಒಂದ್ ಲಪಡ.
ಏ ನಾವೆಲ್ಲಿ ಮಾಡ್ತೀವಿ ಬೇ ಜಗಳ?
ಯಪ್ಪ, ನನ್ನ ಮುಂದೆ ಏನ್ ಹಾರಾಡಕತ್ತೀರಿ?
ಏನ್ ಮಾತಾಡ್ತಿ? ನಿಮ್ಮ ಅವ್ಗೆ ಕಟ್ಟ ಗದರ್ಸ್ತಿರ್ಲ?
ಆ ನೆರ್ಮನವ್ರು ಅದಾರಲ್ಲ, ಅವ್ರ ಮನ್ಯಾಗ ಹೋಗಿ ಯಾವಾಕಿನ ಹುಡುಗಿ ಹೇಳತ್ತ, ಈಗ ಇವ ಒಯ್ದು ಹಳ್ಳ ಹೊಡಿತಾನಂತ, ಅವ ಬಿ ಹಳ್ಳ ಹೊಡಿತಾನಂತ.
ಹಾ.
ಅವ ಹೊಡಿ ಅಂದಾನ.
ಅವ್ರು ಬಂದು ಅವ್ರ ಅಪ್ಪನ ಬಡಿ ಬಡಿ ಬಡದರ.
ಯೋ ಶಿವನ, ಅಲ್ಲಲ್ಲ, ಇನ್ನು ನೆಲ ಬಿಟ್ಟ ಮ್ಯಾಲೆ ಇದ್ದಿಲ್ಲ, ನಿಮಗೆ ಇದೆಲ್ಲ ಬೇಕಾಗೈತಿ?
ಅವ್ ನಿನ್ನ ಪ್ರಪೋಸ್ ಮಾಡಿದ್ದ.
ಒಕ್ಕೋನು ಪ್ರಪೋಸ್ ಗಿಪೋಸ್ ಎದಕ್ ಬೇಕ್ರಲ್ಲ ನಿಮಗೆ? ಸಾಲಿಗೆ ಹೋಗಿ ಅಕ್ಷರ ಕಲೀರಿ.
ಅವ ಬೇ ಅವ.
ನಿಮ್ಮ ಅವ್ವಂದು ಪರಿಸ್ಥಿತಿ ನೋಡ್ರಿ ಅಲ್ಲಿ.
ಅವ ಟೀಚರ್ಗೆ ಬೈಯೋದು, ಇವ ಟೀಚರ್ ಲವ್ ಲೆಟರ್ ಕೊಡೋದು, ಇಬ್ರು ಅಂತಾರೆ ಅದಾರ ಇವ್ರು.
ಏನ್ರೋ ಎಂತ ಕೆಟ್ಟೈತು ನಿನ್ನ ಹಣೆ ಬರ.
ನೋಡು,
ನೀ ಏನು ಮಾಡ್ತಿ ಇಂತಾರ ಕಟ್ಕೊಂಡ್ ಕಾರ, ಅದ್ರಾಗೂ ನಿನ್ನ ಗಂಡನೂ ಹೋಗ್ಯಾನಂತಂತಿ.
ಸೇಮ್ ಅವ್ರ ಅಪ್ಪನ ಗುಣನೇ ಎಲ್ಲಿ ಇಲ್ಲ. ಇವ ಹೊರಗಿನವ್ರಿ.
ಅಲ್ಲಲೇ, ಮತ್ತು ನಾಳೆ ನೋಡು, ಅಂದ್ರೆ ಇವರು ಏನಾರ ಬೇರೆ ಯಾವ್ಯಾಕಿನಾರ ಕಟ್ಕೊಂಡು ಹೋಗಿದ್ದಾರಂತಿ, ನಿನಗೂ ಕೈ ಹತ್ಲಂಗ.
ನಾ ಸೊಪ್ಲೆ ಬಿಡ್ತೀನಿ.
ಏ ನೀ ಟೆನ್ಷನ್ ಪಡಕ್ ಹೋಗ್ಬಿಡಕ್ಕ. ನಮ್ಗೆ ಯಾರೇ ಬಂದ್ರ ತಿಕ್ಕು ಡೈರೆಕ್ಟ್ ಓಡಿ ಹೋಗ್ತೇವಕ್ಕ ನಾವ್ ಇಬ್ರು.
ಕಲ್ ನೋಡು, ನೋಡ್ದಿ ಮಲ್ಲವ ನೋಡು,
ಆ ನಮ್ಮ ತಮ್ಮ ಅಂತೆ ಈಗ ಅನಿಸ್ಕೊಂಡ್ ನೋಡ ದೋಸ್ತ.
ಹಾಂ,
ಇಂಥ ಇನ್ನ ಪ್ಲಾನ್ ಇಟ್ಕೊಂಡವ್ರ ಅವರು.
ಇನ್ನ ಈ ಹಡ್ಸಿ ಮಗನಿಗೆ ಬಿಟ್ಟು ಹೋಗ್ತೀನಕ್ಕ, ಒಬ್ಬನೇ ಹೋಗ್ತೀನ.
ಯಾರ ಜೋಡಿ?
ನೆತ್ಯಾನ್ ಕಾಲ್ ಮಾಡ್ತೋತ ನೋಡ ನೆತ್ಯಾಗ.
ಹಾಂ, ನಾ ಹುಡುಗಿ ಜೋಡಿ
ಹುಡುಗಿ ಜೋಡಿ. ನಿಮ್ಮ ಇಷ್ಟು ದಿನ ಮಾಡಿದ್ದು ಮಟ್ಟಿದ್ದು ಅದನ್ನ ಅರೆ ಬಿಡ್ರಲ್ಲ. ನಿಮ್ಮ ಅಪ್ಪರ ಬಿಟ್ಟು ಹೋಗ್ಯಾನ, ಆಕಿ ನೋಡಕಿನ ಮಾರಿ ನೋಡ್ರಿ ನೀಟ್.
ಎಟ್ ಕರ್ಗ ಹುಟ್ಟ್ಯಾವ ನೋಡ್ರಿ ನಮ್ಮವ್ವ.
ಮತ್
ನೀವಾದ್ರೆ ಎಟ್ಟು ವೈಟ್ ಹುಟ್ಟಿರಿ.
ನೀ ಎಟ್ಟ ಯಪ್ಪ ಕರ್ಗದಿ ಅಲ್ಲ ನೀನು.
ನಾಚ್ಕೋಬೇಡ, ಪೈಲ ಬುದ್ಧಿ ಹೇಳವ್ರಿಗೆ. ಎಟ್ಟ ನಾಚ್ಕೋತಾಳ ನೋಡು.
ನನಗೆ ಯಾರೋ ಹೋಗೇ ಬಿಟ್ರು ಲೇ, ನಂಗೆ ಯಾರೋ ಹೋಗೇ ಬಿಟ್ರು ಫುಲ್ ಖುಷಿ ಆಗ್ಬಿಡ್ತೈತ್ಲೆ.
ಮಲ್ಲಿ ಹೇಳ ಮಲ್ಲಿ.
ಆಕಾಶಕ್ಕೆ ಹೋಗ್ಬಿಡ್ನಿ ಅಕ್ಕ ಡೈರೆಕ್ಟ್.
ಆ ನಮ್ಮ ಹುಡುಗ ಬಂದಂದ್ರ ಆಕಾಶ.
ಕರ್ಗ ಹುಟ್ಟದ ಈಕಿ ಒಬ್ಬಾಕ್ರೆ ಹುಟ್ಟ್ಯಾಳ, ನನಗ ಹುಟ್ಟಿಸ್ಯಾಳ್ರಿ.
ಆ
ಹಿಂಗೆ ಪಂಕ ಬಂದ್ಬಿಡ್ತಾವ ಅಕ್ಕ ನಿನಗ, ಯಾರು ಹೊಗಳಂತ್ಲ್ಯಾ?
ಅಯ್ಯ, ಒಬ್ರಾರ ಹೇಳ್ರಲ್ಲ, ನೀ ಪಂಗ ಅಂತಂತಿ, ನೀ ಕರ ಅಲ್ಲಲ್ಲ, ನಿಮ್ಮ ಅವ್ವ ಇದ್ದಂಗ ಅದಿ ನೀನು. ಏನ್ ಬೆಳಗ್ ಹುಡ್ತೇನ?
ಈ
ಒಂದು ಹುಡುಗಿಯರು ಬೀಳಲಾಗ್ಯಾರಕ್ಕ, ನಿನ್ನೆ ಒಬ್ಬರು ಬಿದ್ದಾರ ಅಷ್ಟೇ.
ನಿನ್ನ ಕಲರ್ಕ ನಿನ್ನ ಗುಣಕ್ಕ ಬರೋಬರ ಐತಿ ಬಿಡು.
ಅಲ್ಲವ್ವ
ಇನ್ನ ಬೆಳ್ಳಗೆ ಇದೆ ಅಂದ್ರೆ ಇನ್ನ ಎಟ್ ಮಾಡ್ಕೊತ ಹೋಗ್ತೀವಿ ಯಾರಿಗೂನ.
ಯವ್ವ, ಇವು ಕರ್ಗದಾನ, ಅದು ಹೇಳ್ತಾನಲ್ಲ ಅದು ಕರ್ಗನ ಬರ್ತದ.
ಏ ಬಿಡು ಹಡ್ಸಿ ಮಗನ, ನೀ ಎಲ್ಲ ತಿಂದಿದ್ದೆ ಎಲ್ಲ ಗಟ್ಟಿ ಗಟ್ಟಿ ಅಲ್ಲಿ ಇದ್ದಿರ್ತದ ಅದು. ಹಡ್ಸಿ ಮಗನ ಏನು ಮಾತಾಡ್ತಿ?
ನಂದು ಗಟ್ಟಿ ಗಟ್ಟಿಗಾರ ಬರ್ತದ, ಬೆಳ್ಳಗ್ ಬರ್ತದ ನಂದ.
ಹಾಂ, ಕಡಿ
ಏ ನಡ್ರಿ ಮನಿಗೆ ನಡ್ರಿ, ಶಣಕತ್ರಿ ಹೇಳ್ರಿ, ನಡಿ ಮನಿಗೆ ನಡ್ರಿ, ನಡಿ. ಬರ್ತಾಳ ಈಗ ನಿಮ್ಮವ್ವ.
ಬಾವ, ಇವತ್ತು ಚಿಕನ್ ಗಿಕನ್ ಮಾಡ್ಬಾ ಒಂದಿಟ್ಟು.
ಮಾಡ್ತೀನಿ ಹೋಗು.
ಶ್ರಾವಣ ಐತಿ.
ನನಗೊಂದು ಹಾಕ್ರ, ಇವನಿಗೆ ಚಿಕನ್ ಹಾಕ್ತಾರ.
ನೋಡಿ ನೋಡಿ ಹಡಿಸಿ ಮಗನೇ ಹೊಡೆದಿದ್ದಿಲ್ಲ ಆಗಲೇ.
ನಾನು ಟ್ರೈ ಮಾಡ್ತೀನಿ ಅಂತಾರೆ ಇದು. ಆದ್ರೂ ನಿನ್ನ ಗಂಡ ಭಾರಿ ಐತ್ ಬಿಡ್ಲೆ.
ಯಾಕ?
ಹಂಗಲ್ಲ, ಅದು ಲೈಕ್ ನೋಡಾಕ ಸ್ಮಾರ್ಟ್ ಇದ್ಲ, ನಾ ಮದ್ವೆ ಆಗ್ಬೇಕಾಗಿತ್ತು.
ಹಾ ಹಾ, ಎಲ್ಲಿ ನೀನೇ ಏನೋ ಮಾಡಿರ್ತೇನೆ ನನಗೆ ಪ್ಲಾನ್ ಅಲ್ಲ.
ಹಂಗಲ್ಲ ಅದು, ನಾ ಮದ್ವೆ ಆಗ್ಬೇಕಾಗಿತ್ತು, ನೀ ಆಗ್ಬಿಟ್ಟು.
ಹಾ.
ನಂಬರ್.
ಹೇಳ್ತಾನ ಪಟ್ನ.
ನಂಬರ್ ಕೊಡಂಗಿಲ್ಲವ.
ಅಲ್ಲಲ್ಲೇ, ಅವೆಲ್ಲರ ಕಾಂಟ್ಯಾಕ್ಟ್ ಆದಂದ್ರ ನನ್ ಗೆಳತಿ ಬಾಳ್ ಯಾಕೆ ಹಾಳು ಮಾಡಿ ಪಾಪ, ನನ್ ಗೆಳತಿ ಜೋಡಿ ಬಂದ್ ಸಂಸಾರ ಮಾಡ ಅಂತ ಹೇಳ್ತೀನ.
ಏನು ಸಂಸಾರ ಮಾಡತ್ತಿರೋ, ಸಂಸಾರ ಮುರಿಸ್ತಿರೋ, ಯಾರ ಮೇಲೆ ಭೀ ವಿಶ್ವಾಸ ಇಲ್ಲ.
ಅಂದ್ರ ನನ್ ಮೇಲೆ ನಿನಗೆ ಅಟ್ಟು ವಿಶ್ವಾಸ ಇಲ್ಲ ಲೇ? ನಾನು ನಿನ್ ಚಡ್ಡಿ ಗೆಳತಿಲ್ಲ ಇಷ್ಟಿದ್ದಾಗಿಂದ ಇನ್ನು.
ಏನು ಚಡ್ಡಿಗಾತಿ ನೀರು ತರ್ಲಿಕ್ಕ ನನ್ನ ಗಂಡ ಬಂದ್ರೆ ಲಗೇಜ್ ಓಡ್ ಕೊಡಕ್ ಒಂದ್ ಬರ್ತಿದ್ದಿ, ಎದ್ರ ವಿಶ್ವಾಸ?
ಅಯ್ಯೋ, ನೀ ಹಂಗೆಲ್ಲ ಮಾತಾಡ್ಬ್ಯಾಡ್ಲಿಪ್ಪ. ಅಂದ್ರ ನಿನ್ ಮ್ಯಾಲ ಅಷ್ಟು ಪ್ರೀತಿ ಇತ್ತು ನನಗ.
ಅಂದ್ರ ನನ್ನ ಗಂಡ ಹೋದಲ್ಲ ನೀ ಹೋಗೋದು ಪ್ರೀತಿ.
ಹಂಗೆ ತಿಳ್ಕೊತೀನಿ ನಾ. ಬಾ, ಏನಾರ ಅಂತ ಅನ್ಕೊಳಕ್ ಹೋಗ್ಬೇಡ.
ಬೆಳ್ಳಗಾಳತ್ತೇಳಿ ನೋಡು, ದಿಮಾಗ್ ಭಾಳ.
ಇಲ್ಲಿ ನೋಡ, ನಿಂಗೆ ನೀ ನಂಬರ್ ಕೊಡ್ತೀನಿ ಹೇಳ.
ಕೊಡ್ತಾ ತಗೋ. ಕರ್ಸ್ಬೇಕಾ ಮತ್ತ? ಕರ್ಸಿಲ್ಲ ಏನು ಚಂದ ಮಾಡಲ್ಲ ನೋಡು.
ಹಾ.
98.
ಹಾ, ಇಲ್ಲ, ಪಟ್ ಪಟ್ ಪಟ್.
ಹಾಂ ಹಾಂ ಹಾಂ.
ಹಾ. ಲೇ ನೋಡ, ಚಿಟ್ಕ ಹೊಡಿದ್ರಾಗ ನಿನ್ ಗಂಡ ಇಲ್ಲೇ ಇರ್ತಾನ ನೋಡ್ಬೇಕ.
ಏ ಮಲ್ಲಿ, ನಂಗೆ ಯಾಕೋ ನಿನ್ನ ಮೇಲೆ ಡೌಟ್.
ನನ್ ಮೇಲೆ ಇದಕ್ ಡೌಟ್ ಪಡ್ತೀಯಲೇ?
ಚಿಟ್ಕಿ ಹೊಡೆಟಿಗೆ ಬರ್ತಾನ ಅಂದಲ್ ನೀ.
ನಂಬರ್ ತಗೊಂಡೇನಲ್ಲ ನಾನು. ನಿನ್ ಫೋನಿಂದ ಎತ್ಲಿಕ್ಕೆ ಏನಂತ ಹೊಸ ನಂಬರ್ ಇರ್ತಿದ್ಲ, ಯಾರೋ ಹುಡುಗಿ ಯಾರೋ ಕಾಲ್ ಮಾಡ್ರ ಅಂತ ತಿಳ್ಕೊತಾನ. ನಾ ಅವಾಗ ನನ್ ಗೆಳತಿ ಜೀವನ ಹಾಳು ಮಾಡ್ಬೇಡಪ್ಪ, ಕೈ ಮುಗಿತೇನ್ರಿ ಅಣ್ಣಾರ ಅಂತ ಹೇಳಿ ಕರೆಸ್ತೀನಿ.
ಇಲ್ಲ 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 ಇಲ್ಲ, ನಂಗೆ ಏನೋ ಡೌಟ. ನೀನು ಎಲ್ಲೋ ನನ್ನ ಗಂಡಗೆ ಇಟ್ಟು ಈಗ ಡೌಟ್ ಬರ್ತದಂತೆ ನಾಟಕ ಮಾಡ್ಕೊಂತ ನನ್ನ ಮುಂದೆ ಬಂದಿ ಅಂತ ನಂಗೆ ಡೌಟ.
ಏನು ಡೌಟ್ ಇಲ್ಲ. ಅಯ್ಯ, ನಿಂಗೆ ತೆಲಗಿಲಿ ಕೆಟ್ಟತಿನ್ನ. ಹೋಗಿ ಹೋಗಿ ಎರಡು ಮಕ್ಕಳದ ನಿನ್ ಗಂಡಗ, ನಿನ್ನ ಗಂಡನ ಮೇಲೆ ನಾ ಯಾಕೆ ಅನ್ನಾಗ್ಲವ? ನಾ ಇಲ್ಲ
ಮಲ್ಲಿ, ಕರೆ ಹೇಳ ಮಲ್ಲಿ, ನನ್ನ ಗಂಡಗೆ ಎಲ್ಲಿಟ್ಟಿ ಹೇಳ ಮಲ್ಲಿ ನೀ.
ಎಲ್ಲಿ ಇಲ್ಲ, ಬಾ, ನಿನಗೆ ಹೇಳ್ತೀನಿ, ಬಾ, ನಿಮ್ಮ ಮನೆಗೆ ಬಾ, ಹೇಳ್ತೀನಿ. ಬಾ, ಪಟ್ನ ಬಾ, ಪಟ್ನ ಬಾ, ಹೇಳ್ತೀನಿ ಗೆಳತಿ.
ಸುಳ್ಳು ಹೇಳಲ್ಲ.